ತಲೆ ಕೂದಲಿನ ಸಮಸ್ಯೆ ಬರಬಾರದು ಎಂದರೆ ಜಸ್ಟ್ ಈ ಮೂರು ಬಗೆಯ ಆಹಾರಗಳನ್ನು ಸೇವಿಸಿ ಸಾಕು. ನಾವು ಸೇವಿಸುವ ಆಹಾರವು ಕೂದಲಿನ ಆರೋಗ್ಯದ ಮೇಲೆ ಪರಿಣಾಮ ಬೀರುವುದು. ಕೂದಲಿಗಾಗಿ ಈ ಮೂರು ಆಹಾರಗಳು ತುಂಬಾ ಲಾಭಕಾರಿಯಾಗಿರುವುದು. ಕೇಶರಾಶಿಯು ದೇಹ ಸೌಂದರ್ಯದ ಒಂದು ಭಾಗ. ಇದು ಕಾಂತಿಯುತವಾಗಿ, ರೇಷ್ಮೆಯಂತೆ ಇಲ್ಲದೆ ಇದ್ದರೆ ಸೌಂದರ್ಯ ಕುಂದುವುದು. ತ್ವಚೆಯ ಆರೋಗ್ಯದಂತೆ ಕೂದಲಿನ ಆರೈಕೆ ಮಾಡುವುದು ಕೂಡ ಅತೀ ಅಗತ್ಯ. ಆದರೆ ಕಲುಷಿತ ವಾತಾವರಣ, ಜೀವನಶೈಲಿ ಹಾಗೂ ಆಹಾರದಿಂದಾಗಿ ಕೂದಲಿನ ಆರೋಗ್ಯವು ಕೆಡುವುದು. ಅತಿಯಾದ ಬಿಸಿಲು, ಚಳಿ, ಧೂಳಿಗೆ ಹೊರಗಡೆ ಹೋದರೆ ಆಗ ಕೂದಲಿನ ಆರೋಗ್ಯಕ್ಕೆ ಹಾನಿಯಾಗುವುದು. ತಲೆ ಕೂದಲಿನ ಸಮಸ್ಯೆ ಬರಬಾರದು ಎಂದರೆ ಜಸ್ಟ್ ಈ ಮೂರು ಬಗೆಯ ಆಹಾರಗಳನ್ನು ಸೇವಿಸಿ ಸಾಕು. ಈ ಮೂರು ಆಹಾರಗಳು ಕೂದಲಿಗೆ ಆರೋಗ್ಯ ನೀಡುವುದು. ಈ ಆಹಾರಗಳು ಯಾವುದೆಂದು ತಿಳಿಯಿರಿ. ಬಾದಾಮಿ. ಬಾದಾಮಿ ಎಣ್ಣೆಯು ಕೂದಲಿಗೆ ಬಳಸುವುದು ಸಾಮಾನ್ಯ. ಅದೇ ಬಾದಾಮಿಯನ್ನು ಆಹಾರ ಕ್ರಮದಲ್ಲಿ ಕೂಡ ಬಳಸಿದರೆ ಆಗ ಕೂದಲಿನ ಆರೋಗ್ಯವು ವೃದ್ಧಿಯಾಗುವುದು. ಬಾದಾಮಿಯಲ್ಲಿ ಮುಖ್ಯವಾಗಿ ಒಮೆಗಾ ಕೊಬ್ಬಿನಾಮ್ಲ, ವಿಟಮಿನ್ ಇ ಸಮೃದ್ಧವಾಗಿದೆ. ಇದು ಕೂದಲಿನ ಶಕ್ತಿ ಮತ್ತು ರಚನೆಯನ್ನು ಸುಧಾರಣೆ ಮಾಡಲು ಸಹಕಾರಿ. ಬಯೋಟಿನ್ ಮತ್ತು ಮೆಗ್ನೀಷಿಯಂ ಅಂಶವನ್ನು ಹೊಂದಿರುವ ಬಾದಾಮಿಯು ಕೂದಲಿನ ಆರೋಗ್ಯ ಕಾಪಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುವುದು. ಅಕ್ರೋಟ, ವಾಲ್ನಟ್. ವಾಲ್ನಟ್ ಅನ್ನು ಆಹಾರ ಕ್ರಮದಲ್ಲಿ ತಪ್ಪದೆ ಸೇರಿಸಿಕೊಳ್ಳಬೇಕು. ವಾಲ್ನಟ್ನಲ್ಲಿ ಅತ್ಯುತ್ತಮ ಪ್ರಮಾಣದ antioxidant, vitamin E, vitamin B ಮತ್ತು ಒಮೆಗಾ ಕೊಬ್ಬಿನಾಮ್ಲಗಳು ಇವೆ. ವಾಲ್ನಟ್ ಕೂದಲು ಮತ್ತು ತ್ವಚೆಯ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ಹಾಗೆ ಸೇವನೆ ಮಾಡಬಹುದು ಅಥವಾ ಸ್ಮೂಥಿಯಲ್ಲಿ ಕೂಡ ಬಳಸಬಹುದು. ವಾಲ್ನಟ್ ಕಾಸ್ಟ್ಲಿ ಇರಬಹುದು, ಆದ್ರೆ ಆರೋಗ್ಯದ ವಿಷ್ಯದಲ್ಲಿ ಸೂಪರ್. ಬೀಜಗಳು. ಕೂದಲಿನ ಆರೋಗ್ಯಕ್ಕಾಗಿ ಬೀಜಗಳ ಸೇವನೆಯು ಅತೀ ಅಗತ್ಯವೆಂದು ಚರ್ಮರೋಗ ತಜ್ಞರು ಹೇಳುವರು. ನಿಯಮಿತವಾಗಿ ಆಹಾರ ಕ್ರಮದಲ್ಲಿ ಕುಂಬಳಕಾಯಿ, ಎಳ್ಳು, ಅಗಸೆ ಬೀಜ, ಸೂರ್ಯಕಾಂತಿ ಮತ್ತು ಚಿಯಾ ಬೀಜಗಳನ್ನು ಸೇವನೆ ಮಾಡುತ್ತಿದ್ದರೆ ಆಗ ಇವುಗಳು ಕೂದಲಿನ ಆರೋಗ್ಯ ಕಾಪಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುವುದು. ಈ ಬೀಜಗಳಲ್ಲಿ ಸತು, ಮೆಗ್ನೀಷಿಯಂ ಮತ್ತು ಸೆಲೆನಿಯಂ ಅಂಶಗಳಿದ್ದು, ಕೂದಲಿನ ಆರೋಗ್ಯವನ್ನು ಕಾಪಾಡುವುದು. ಇವುಗಳು ತಿನ್ನಲು ರುಚಿಕರವಾಗಿರುವ ಜತೆಗೆ ದೇಹಕ್ಕೆ ಪೋಷಕಾಂಶಗಳನ್ನು ಒದಗಿಸುವುದು. ಸಂಜೆ ಹೊತ್ತಿಗೆ ತಿಂಡಿ ಬದಲಿಗೆ ಇವುಗಳನ್ನು ಸೇವಿಸಬಹುದು. ಹಣ್ಣುಗಳ ಜತೆಗೆ ಇವುಗಳನ್ನು ಸೇವನೆ ಮಾಡಬಹುದು. ಎಷ್ಟು ಪ್ರಮಾಣದಲ್ಲಿ ಇವುಗಳನ್ನು ಸೇವಿಸಬೇಕು? ಬಾದಾಮಿ ದಿನಕ್ಕೆ ಹತ್ತು ರಿಂದ ಹನ್ನೆರಡು. ವಾಲ್ನಟ್ ದಿನಕ್ಕೆ ಆರು ರಿಂದ ಏಳು. ಬೀಜಗಳ ಮಿಶ್ರಣ ದಿನಕ್ಕೆ ಒಂದು ಚಮಚ. ಸೇವನೆಗೆ ಸರಿಯಾದ ಸಮಯ, ಬೆಳಗ್ಗೆ ಉಪಾಹಾರ ಜತೆಗೆ ಅಥವಾ ಸಂಜೆ ತಿಂಡಿ ಜತೆಗೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.